ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ, ಸಮಾಜ ಕಾರ್ಯ ಪ್ರಶಿಕ್ಷಕರೇ, ಕ್ಷೇತ್ರ ತಜ್ಞರೇ, ವಿದ್ಯಾರ್ಥಿಯರೇ, ತಾಯಂದಿರೇ ಹಾಗೂ ಪತ್ರಿಕಾ ವರದಿಗಾರರೇ, ಎಲ್ಲರಿಗೂ ನಮಸ್ಕಾರ. ಕನ್ನಡದಲ್ಲಿ ಸಮಾಜ ಕಾರ್ಯ ಸಾಹಿತ್ಯವನ್ನು ಸೃಷ್ಟಿ ಮಾಡಬೇಕು ಅನ್ನುವಂತಹ ಪ್ರೊಫೆಸರ್ ಮರುಳಸಿದ್ದಯ್ಯನವರ ಮಾರ್ಗದರ್ಶನದ ಆಧಾರದ ಮೇಲೆ ನಾನು ಕನ್ನಡದಲ್ಲಿ ಸಮಾಜ ಕಾರ್ಯ ಪುಸ್ತಕಗಳನ್ನು ಬರೆಯಲು ಪ್ರಾರಂಭ ಮಾಡಿದೆ. ಸಮಾಜ ಕಾರ್ಯೇತರ ಪುಸ್ತಕಗಳೂ ಇವೆ. ಮುಖ್ಯವಾಗಿ ಸಮಾಜ ಕಾರ್ಯಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನು ಬರೆಯುವ ಪ್ರಯತ್ನ ಮಾಡಿದ್ದೇನೆ. ಸಂಸ್ಕೃತಿ, ಭಾಷಣ ಕಲೆ, ಬುಡಕಟ್ಟು ಜನಾಂಗಗಳ ಅಧ್ಯಯನ, ವಯಸ್ಕರ ಶಿಕ್ಷಣ, ಶರಣ ಸಾಹಿತ್ಯ ಮತ್ತು ದಾಸ ಸಾಹಿತ್ಯದಲ್ಲಿ ಸಮಾಜ ಕಾರ್ಯದ ಮೌಲ್ಯಗಳು, ಸಮಾಜ ಕಾರ್ಯದ ಪರಿಕಲ್ಪನೆ, ಸಮುದಾಯ ಸಂಘಟನೆ, ವೃಂದಗತ ಸಮಾಜ ಕಾರ್ಯ, ಸಾಮಾಜಿಕ ಅಭಿವೃದ್ಧಿ ಮುಂತಾದ ಅನೇಕ ವಿಷಯಗಳ ಮೇಲೆ ಸುದೈವದಿಂದ, ಹಿರಿಯರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶಯದಿಂದ ನನ್ನ ಸೀಮಿತ ಅನುಭವವನ್ನು ಕ್ರೋಢೀಕರಿಸಿ ಹತ್ತು ಕೃತಿಗಳನ್ನು ತರಲಿಕ್ಕೆ ಆಗಿದೆ. ಒಂದು ಹದಿನೈದು ಸಂಶೋಧನಾ ಲೇಖನಗಳನ್ನು ಮಾಡಿದ್ದೇನೆ. ಈ ಪ್ರಸ್ತುತ ಸಂದರ್ಭದಲ್ಲಿ ಭಾಷಣ ಕೈಪಿಡಿ ಅನ್ನುವಂತಹ ಭಾಷಣ ಕಲೆಗೆ ಸಂಬಂಧಪಟ್ಟಂತಹ ಪುಸ್ತಕ ಹೊರಗೆ ಬರ್ತಾ ಇದೆ. ಆ ಕ್ಷೇತ್ರದಲ್ಲಿ ಪರಿಚಯ ಕೆಲಸ ಮಾಡಿದಂಥವರು ಮತ್ತು ಪರಿಚಯಸ್ಥರಿಗೆ ಗೊತ್ತಿದೆ, ಭಾಷಣಗಳ ಬಗ್ಗೆ ಮಾದರಿ ಭಾಷಣಗಳನ್ನು ಮಾತ್ರ ಕೊಡುವಂತಹ ಪ್ರಯತ್ನ ಮಾಡಿದ್ದಾರೆ. ಎನ್ ಕೆ ಅವರು, ಎನ್ ಕೆ ಕುಲ್ ಎನ್ ಕುಲಕರ್ಣಿಯವರು, ಧಾರವಾಡದವರು, ಬಹಳ ಕಡಿಮೆಯ ಜನ, ಪ್ರೊಫೆಸರ್ ಭೈರಪ್ಪನವರು, ಕೆಲವೇ ಕೆಲವು ಜನ ಮಾತ್ರ ಭಾಷಣದ ತಯಾರಿ ಇತ್ಯಾದಿ ವಿಷಯಗಳ ಮೇಲೆ ಪುಸ್ತಕಗಳನ್ನು ಮಾಡಿದ್ದಾರೆ. ಹಾಗಾಗಿ ಈ ನನ್ನ ಭಾಷಣ ಕೈಪಿಡಿಯಲ್ಲಿ ಭಾಷಣ ತಯಾರಿ, ವಿಷಯ, ಭಾಷೆ, ನಿರೂಪಣೆ, ವೇದಿಕೆ, ಸಭಿಕರು ಮತ್ತು ಮಾಧ್ಯಮಗಳ ಬಳಕೆ ಮುಂತಾದ ಬೇರೆ ಬೇರೆ ವಿಷಯಗಳ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ನನಗೆ ಲಭ್ಯವಿದ್ದ ಕೃತಿಗಳನ್ನು ಆಧರಿಸಿ ನನ್ನ ಅನುಭವವನ್ನು ಕ್ರೋಢೀಕರಿಸಿ ಈ ಪುಸ್ತಕವನ್ನು ಮಾಡಿದ್ದೇನೆ. ಇನ್ನೂ ಒಂದು ವೃಂದಗತ ಸಮಾಜ ಕಾರ್ಯ, ಸಮಾಜ ಕಾರ್ಯಕ್ಕೆ ಸಂಬಂಧಪಟ್ಟಿರುವಂತಹ ಪುಸ್ತಕ. ವೃಂದಗತ ಸಮಾಜ ಕಾರ್ಯದ ಪರಿಕಲ್ಪನೆ, ವ್ಯಾಖ್ಯೆಗಳು, ತತ್ವಗಳು, ಸಿದ್ಧಾಂತಗಳು, ಪ್ರಕ್ರಿಯೆ, ವಿವಿಧ ಕ್ಷೇತ್ರಗಳಲ್ಲಿ ವೃಂದಗತ ಸಮಾಜ ಕಾರ್ಯ ಮಾಡುವ ವಿಧಾನ, ಇವುಗಳನ್ನು ನಾನು ಕ್ರೋಢೀಕರಿಸಿದ್ದೇನೆ. ಬಹಳ ಸಂಕ್ಷಿಪ್ತವಾಗಿ ನೀವು ಪುಸ್ತಕಗಳನ್ನು ಬರೆಯಿರಿ ಅನ್ನುವಂತಹ ನನ್ನ ಒಬ್ಬ ಮಿತ್ರರ ಆದೇಶ ಮತ್ತು ಸಲಹೆಯ ಮೇರೆಗೆ ಅದನ್ನು ಬಹಳ ಸಂಕ್ಷಿಪ್ತಗೊಳಿಸಬೇಕಾಗಿದೆ. ಹಾಗಾಗಿ ಅದು ಮುನ್ನೂರು ಚಿಲ್ಲರ ಪುಸ್ತಕ, ಮುನ್ನೂರ ಮೂವತ್ತ ಏನು ಪುಟಗಳಾಗಿದೆ. ಬಹುಶಃ ಇನ್ನೂ ಒಂದು ಸ್ವಲ್ಪ ದೊಡ್ಡದು ಮಾಡಬೇಕು ಅಂತ ನನ್ನ ಅಭಿಲಾಷೆ ಇತ್ತು, ಕಾರಣಾಂತರಗಳಿಂದ ಆಗಿಲ್ಲ ಅನ್ನುವಂಥದ್ದನ್ನು ನಾನು ಹೃದಯ ಓಪನ್ ಮಾಡಿ ಹೃದಯವನ್ನು ತೆರೆದು ಒಪ್ಪಿಕೊಳ್ತಾ ಇದ್ದೇನೆ. ಸಮುದಾಯ ಸಂಘಟನೆಯಂತೆ ಬಹುದೊಡ್ಡ ಮತ್ತು ಉಪಯುಕ್ತವಾಗುವಂತಹ ಕೃತಿ ಅದು ಆಗದಿದ್ದರೂ ಈ ಕೃತಿ ಪ್ರಾರಂಭದ ವಿದ್ಯಾರ್ಥಿಗಳಿಗೆ, ಪ್ರಾರಂಭದ ಕ್ಷೇತ್ರ ಕ್ಷೇತ್ರ ಕಾರ್ಯಕರ್ತರಿಗೆ ಮತ್ತು ಸ್ವಲ್ಪ ಮಟ್ಟಿಗೆ ಪ್ರಶಿಕ್ಷಕರಿಗೆ ಉಪಯೋಗ ಆಗಬಹುದು ಅನ್ನುವಂತಹ ಆಶಾಭಾವನೆಯನ್ನು ನಾನು ತಾಳಿದ್ದೇನೆ. ಈ ಎಲ್ಲ ಕೃತಿಗಳ ಕೃಷಿಗೆ ನನಗೆ ಅನೇಕ ಜನ ಹಿರಿಯರು, ಮುಖ್ಯವಾಗಿ ತಂದೆ ತಾಯಿ, ಗುರು ಹಿರಿಯರು, ಅವರನ್ನು ನೆನೆಸಿಕೊಳ್ಳೋದಾದರೆ doctor Aulinda Pereira, professor Marulasiddaiah, doctor M Y Ghorpade ಮುಂತಾದ ಅನೇಕ ಜನ ಮಹನೀಯರು ನನಗೆ ಮಾರ್ಗದರ್ಶನ ಮಾಡಿದ್ದಾರೆ, ಬೆನ್ನು ತಟ್ಟಿದ್ದಾರೆ. ಕೀಪ್ ರೈಟಿಂಗ್ ಅಂತ ಡಾಕ್ಟರ್ ಎಂ ವೈ ಘೋರ್ಪಡೆಯವರು ನಾನು ಕಂಡಾಗಲೆಲ್ಲ ಹೇಳ್ತಾ ಇದ್ರು.
ಎಂ ವೈ ಘೋರ್ಪಡೆಯವರ ಪರಿಚಯ ತಮಗೆ ಇದೆ ಅಂತ ನಾನು ಭಾವಿಸ್ತೇನೆ. ಅಂತಾರಾಷ್ಟ್ರೀಯ ಖ್ಯಾತಿಯ ಛಾಯಾಚಿತ್ರಗ್ರಾಹಕರು, ರಾಜಕಾರಣಿಗಳು, ಕೈಗಾರಿಕೆ ಉದ್ಯಮಿಗಳು ಇತ್ಯಾದಿ, ಶಿಕ್ಷ ಶಿಕ್ಷಣ ಕ್ಷೇತ್ರದಲ್ಲಿ ಅಗಾಧವಾದಂತಹ ಸಾಧನೆಯನ್ನು ಮಾಡಿದವರು ಇತ್ಯಾದಿ. ಹೀಗೆ ಅನೇಕ ಹಿರಿಯರು ಮತ್ತು ನನ್ನ ಸೋದರರು, ನನ್ನ ಅಳಿಯಂದರು ಇಲ್ಲೇ ಇದ್ದಾರೆ. ಅವರು ಕೂಡ ನನಗೆ ಅನೇಕ ಪುಸ್ತಕಗಳನ್ನು ಅಮೇರಿಕಾದಿಂದ, ಇಂಗ್ಲೆಂಡ್ನಿಂದ ತರಿಸಿಕೊಟ್ಟಿದ್ದಾರೆ. ಮತ್ತು ನಮ್ಮ ನಿರುತ ಪಬ್ಲಿಕೇಶನ್ ವತಿಯಿಂದ ಅದ್ಭುತವಾದಂತಹ ಸಾಧನೆಯನ್ನು ಮಾಡಿದಂತಹ ಮಿತ್ರ ರಮೇಶ್ರವರು, ಮಾನ್ಯ ಶೇಖರ್ರವರು, ಮಾನ್ಯ ಗಂಗಾಧರ್ ರೆಡ್ಡಿಯವರು, ಇನ್ನು ಅನೇಕ ಜನ ಮಿತ್ರರು ನನಗೆ ಪುಸ್ತಕಗಳನ್ನು ಕಳಿಸಿದ್ದಾರೆ, ಸ್ವಲ್ಪ ಮಟ್ಟಿನ ಮಾರ್ಗದರ್ಶನ ಮಾಡಿದ್ದಾರೆ. ಹಾಗಾಗಿ ಈ ಎಲ್ಲ ಹಿರಿಯರಿಗೆ, ಈ ಎಲ್ಲ ಮಿತ್ರರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ನನ್ನ ಈ ಎಲ್ಲ ಈ ಎಲ್ಲ ವ್ಯವಸಾಯಕ್ಕೆ, ಈ ಎಲ್ಲ ಕೃಷಿಗೆ ಬೆಂಬಲವಾಗಿ ನಿಂತಂಥವರು ನನ್ನ ಹೆಂಡತಿಯಾದಂತಹ ಶ್ರೀಮತಿ ಜಯಶ್ರೀ ಗೋಪಾಲ್. ಅವರ ಸಹಾಯ ಸಹಕಾರ ಇಲ್ಲದೆ ಇದ್ದರೆ ಬಹುಶಃ ನಾನು ಈ ವೇದಿಕೆಯನ್ನು ಏರ್ತಾ ಇದ್ದೆ ಅಂತೇನು ನನಗೆ ಅನಿಸೋದಿಲ್ಲ. ಹಾಗಾಗಿ ಅವರನ್ನೂ ನೆನೆಸುವಂತಹದ್ದು ನನ್ನ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಮುಖ್ಯವಾಗಿ ಕೃತಿಕಾರನಾಗಿ ಎರಡು ಅಂಶಗಳನ್ನು ತಮ್ಮ ಗಮನಕ್ಕೆ ತರಬೇಕು ಅಂತ ನಾನು ವೇದಿಕೆಯ ಮೇಲೆ ಇರುವಂತಹ ಮುಖ್ಯಸ್ಥರನ್ನ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಕನ್ನಡದಲ್ಲಿ ಸಮಾಜ ಕಾರ್ಯ ಸಾಹಿತ್ಯ ಬರಬೇಕು ಅನ್ನುವಂತಹ ಹಾಗೆ ಬರುವಾಗ ಕರ್ನಾಟಕವನ್ನು ದೃಷ್ಟಿಯಲ್ಲಿಟ್ಟುಕೊಂಡು, ಕರ್ನಾಟಕದ ಅನುಭವವನ್ನು ದೃಷ್ಟಿಯಲ್ಲಿಟ್ಟುಕೊಂಡು, ಕರ್ನಾಟಕದಲ್ಲಿರುವ ಸಮಾಜ ಕಾರ್ಯ ಕ್ಷೇತ್ರದ ವಿವಿಧ ವಲಯಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅನುಭವವನ್ನು ಕ್ರೋಢೀಕರಿಸಿ ನಮ್ಮ ಹಿಂದಿನ ತಾತ್ವಿಕ ಚಿಂತನೆಗಳನ್ನು ಕೃತಿಗಳಲ್ಲಿ ತರುವಲ್ಲಿ ಎಷ್ಟು ಮಟ್ಟಿಗೆ ನಾವು ಸಾಧಿಸಿದ್ದೇವೆ, ನಾವು ಯಾವ ಹಂತದಲ್ಲಿದ್ದೇವೆ, ಮುಂದೆ ನಾವು ಮಾಡಬೇಕಾದಂತಹ ಕೆಲಸಗಳೇನು ಅನ್ನುವ ಕಡೆಗೆ ನಮಗೆ ಮಾರ್ಗದರ್ಶನ ಮಾಡ್ರಿ ಅಂತ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಅದರ ಜೊತೆಗೆ ಸಾಮಾನ್ಯವಾಗಿ ನಮಗೆಲ್ಲರಿಗೂ ಸಮಾಜ ಕಾರ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಎಲ್ಲರಿಗೂ ಕೂಡ ಒಂದು ಕೊರಗೇನಿದೆ ಅಂತ ಹೇಳಿದರೆ, ಪಾಶ್ಚಾತ್ಯ ಪದ್ಧತಿಯನ್ನ, ಪಾಶ್ಚಾತ್ಯ ತತ್ವ ಸಿದ್ಧಾಂತಗಳನ್ನು ನಾವು ನಮ್ಮಲ್ಲಿ ತಂದು ಅವುಗಳನ್ನು ಅಳವಡಿಸಿಕೊಳ್ತಾ ಇದ್ದೇವೆ ಅಂತ ಅನೇಕ ಉದಾಹರಣೆಗಳನ್ನು ನಾವು ಕೊಡಬಹುದು. ಅದಕ್ಕಾಗಿ ಆ ಸಿದ್ಧಾಂತ, ತತ್ವ, ಆ ವ್ಯವಸ್ಥೆಗಳ ಜೊತೆಗೆ ಈ ಎಲ್ಲ ವ್ಯವಸ್ಥೆಗಳು, ಸಿದ್ಧಾಂತಗಳು ಪಾಶ್ಚಾತ್ಯ ಸಮಾಜದ ಸಾಂಸ್ಕೃತಿಕ, ರಾಜಕೀಯ ಮತ್ತು ಆರ್ಥಿಕ ಹಿನ್ನೆಲೆಯಲ್ಲಿ ಸೃಷ್ಟಿಯಾದಂತಹ ಸಿದ್ಧಾಂತಗಳು, ತತ್ವಗಳು, ಪದ್ಧತಿಗಳು ಇತ್ಯಾದಿ. ಅವುಗಳು ಅವುಗಳಿಂದ ತುಂಬ ಭಿನ್ನವಾದಂತಹ ಸಂಸ್ಕೃತಿ ನಮ್ಮದು, ಸಮಾಜ ನಮ್ಮದು, ನಮ್ಮ ಪದ್ಧತಿಗಳು ಬೇರೆ, ನಮ್ಮ ಚಿಂತನೆ ಬೇರೆ, ನಮ್ಮ ಸಾಮಾಜಿಕ ವ್ಯವಸ್ಥೆ ಬೇರೆ. ಹಾಗಾಗಿ ಆ ತತ್ವಗಳು ನಮ್ಮಲ್ಲಿ ಕೆಲವು ಅಳವಡಿಸಿಕೊಳ್ಳಲಿಕ್ಕೆ ಯೋಗ್ಯ ಇವೆ, ಕೆಲವು ಹಾಗಿಲ್ಲ. ಅಂತಹ ಸಂದರ್ಭದಲ್ಲಿ ನಮ್ಮದೇ ಆದಂತಹ ವೇದೋಪನಿಷತ್ತುಗಳಿಂದ ಇವತ್ತಿನ ತನಕ ಏನೆಲ್ಲ ಸಮಾಜ ಕಾರ್ಯ ಅಂತ ಕರೆಸಿಕೊಳ್ಳದೇ ಇದ್ರೂ ಕೂಡ ಸಮಾಜ ಸೇವೆ, ಜನಪರ ಕಾರ್ಯ, ಆಶ್ಚರ್ಯ ಆಗಬಹುದು ನಿಮಗೆ, ಧರ್ಮ ಧರ್ಮ ಅಂತೇಳಿ ಅನೇಕ ಸಮಾಜ ಸೇವಾ ಕೆಲಸಗಳನ್ನು ನಮ್ಮ ಹಿರಿಯರು ಮಾಡಿದ್ದಾರೆ. ಉಪನಿಷತ್ತುಗಳಲ್ಲಿ ಇದು ಉದಾಹರಣೆಗಳಿದೆ, ರಾಜರು ಮಹಾರಾಜರ ಕಾಲಗಳಲ್ಲಿ ಇದರ ಉದಾಹರಣೆಗಳಿವೆ. ಇವುಗಳನ್ನು ತೆಗೆದು ತೆಗೆದು ಒಂದು ಕಡೆಗೆ ಸಂಗ್ರಹಿಸಬೇಕು, ಅರ್ಥೈಸಿಕೊಳ್ಳಬೇಕು, ವ್ಯಾಖ್ಯಾನ ಮಾಡಬೇಕು ಅಂತ ಇವತ್ತಿನ ಪರಿಸ್ಥಿತಿಯಲ್ಲಿ ನನಗೆ ಅನಿಸ್ತಾ ಇದೆ. ಸ್ವಲ್ಪ ಮಟ್ಟಿನ ಈ ಕೆಲಸವನ್ನು ನಾನು ಸಮುದಾಯ ಸಂಘಟನೆಯಲ್ಲಿ ಮಾಡಿದ್ದೇನೆ, ಸಂಗ್ರಹ ಮಾಡಿದ್ದೇನೆ ಮತ್ತು ಪೀಠಿಕೆಯಲ್ಲಿ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ. ನನ್ನ ಮುಂದಿನ ಸಮಕಾಲೀನರು, ಮುಂದಿನ ವಿಷಯ ತಜ್ಞರು ಇದನ್ನು ವಿಮರ್ಶೆ ಮಾಡಬೇಕು. ನಾನು ವಿಷಯ ಸಂಗ್ರಹ ಮಾಡಿಕೊಡ್ತಿದ್ದೇನೆ. ಅದನ್ನು ವಿಷಯ ಸಂಗ್ರಹ ಮಾಡಿ ಹೊಸ ಹೊಸ ತತ್ವಗಳನ್ನು, ಸಿದ್ಧಾಂತಗಳನ್ನು ನಮ್ಮ ಸಂಸ್ಕೃತಿಗೆ ತಕ್ಕಂತೆ, ನಮ್ಮ ಸಮಾಜಕ್ಕೆ ತಕ್ಕಂತೆ ಆ ತರಹದ ಸಿದ್ಧಾಂತಗಳನ್ನು ನಾವು ಯಾಕೆ ಸೃಷ್ಟಿ ಮಾಡಬಾರದು ಅನ್ನುವಂತಹ ವಿಚಾರವನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಈ ಎರಡು ಕೆಲಸಗಳನ್ನು, ಈ ಎರಡು ಕೆಲಸಗಳು ಆಗಬೇಕಾಗಿದೆ ಇವತ್ತಿನ ಭಾರತೀಯ ಸಮಾಜ ಕಾರ್ಯ ಕ್ಷೇತ್ರದಲ್ಲಿ, ವಿಶೇಷವಾಗಿ ಕರ್ನಾಟಕದ ಸಮಾಜ ಕಾರ್ಯ ಕ್ಷೇತ್ರದಲ್ಲಿ. ಸಮಾಜ ಕಾರ್ಯ ಕ್ಷೇತ್ರದ ಅನೇಕ ವಿಶ್ವವಿದ್ಯಾನಿಲಯಗಳು, ಬಹುಶಃ ಎಲ್ಲ ವಿಶ್ವವಿದ್ಯಾನಿಲಯಗಳು ಈಗ ಈ ಶಿಕ್ಷಣವನ್ನು ಕೊಡ್ತಾ ಇವೆ. ಅವರು ಆಲೋಚನೆ, ಗಂಭೀರವಾಗಿ ಆಲೋಚನೆ ಮಾಡಬೇಕಾದಂತಹ ವಿಚಾರ ಇದು.
ಈ ವಿಷಯದ ಬಗ್ಗೆ ಕೂಡ ಈ ಈ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಆದರೂ ಚರ್ಚೆ ಆಗಬೇಕು ಅಂತ ನಾನು ಭಾವಿಸ್ತೇನೆ. ಮತ್ತು ಕೊನೆಯದಾಗಿ ಎಲ್ಲ ಹಿರಿಯರು ಬಹಳ ಸಂತೋಷದಿಂದ ನನ್ನನ್ನು ಹರಸಲಿಕ್ಕೆ, ಆಶೀರ್ವಾದ ಮಾಡಲಿಕ್ಕೆ, ನನಗೆ ಬೆಂಬಲಿಸಲಿಕ್ಕೆ ಮತ್ತು ನನ್ನಂತೆ ಕೆಲಸ ಮಾಡುವ ಎಲ್ಲ ವಿದ್ಯಾರ್ಥಿಗಳನ್ನು ಇನ್ನು ಮುಂದಿನ ಮುಂದೆ ಕೆಲಸ ಮಾಡಬೇಕಾದಂಥವರು ತಾವುಗಳು ಆ ಕೆಲಸವನ್ನು ಮಾಡಲಿಕ್ಕೆ ಅವರ ಬೆಂಬಲ ಬೇಕು, ಅವರ ಆಶೀರ್ವಾದ ಬೇಕು, ಅವರ ಮಾರ್ಗದರ್ಶನ ಬೇಕು. ಆ ಕೆಲಸವನ್ನು ಮಾಡಲಿಕ್ಕೆ ಅನೇಕ ಜನ ಹಿರಿಯರು ಹೆಸರು ಹೇಳಲಿಕ್ಕೆ ಸಮಯದ ಅಭಾವದಿಂದ ಹ್ರಸ್ವಗೊಳಿಸಬೇಕಾಗ್ತದೆ. ಆ ಕಾರಣಕ್ಕಾಗಿ ಎಲ್ಲರ ಮಾರ್ಗದರ್ಶನ ನಮಗೆ ಆಗಲಿ ಅಂತ ಹೇಳಿ ನಾನು ಹೇಳ್ತಾ ಈ ಅವಕಾಶಕ್ಕಾಗಿ ಮತ್ತು ಪ್ರಕಟಣೆ ಮಾಡಿದಂತಹ ಎಲ್ಲ ಮಿತ್ರರಿಗೆ, ಎಲ್ಲ ಸ್ನೇಹಿತರಿಗೆ ನಾನು ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.